ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಸಾಹೇಬರು ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ, ರಾಹುಲ್ ಗಾಂಧಿಯವರ ಮುಖಂಡತ್ವದಲ್ಲಿ "This is a year of organisation" ಅನ್ನೋದು ಒಂದು ಸಂದೇಶವನ್ನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ತೀರ್ಮಾನ ಮಾಡಿದೆ. ಈ ಹಿನ್ನೆಲೆಯಲ್ಲಿ the entire organisation of the state, including the block, including the frontal organization, and every section of the all the groups of the uh, cells and departments, ಎಲ್ಲ ಬ್ಲಾಕ್ಗಳು, ಜಿಲ್ಲಾ ಕಾಂಗ್ರೆಸ್ಗಳು ಎಲ್ಲೆಲ್ಲಿ ಡಿಫಂಕ್ಟ್ ಆಗಿದೆ, ಯಾರು ಭಾಳ ವರ್ಷದಿಂದ ಉಳ್ಕೊಂಡಿದ್ದಾರೆ, ಹೊಸ ಯುವ ಪೀಳಿಗೆನ ತರಬೇಕು ಅನ್ನೋ ದೃಷ್ಟಿಯಿಂದ ಈಗ ನೇಮಕ ಮಾಡಲಿಕ್ಕೆ ನಮಗೆ ಟೈಮ್ ಬೌಂಡ್ ತ್ರೀ ಮಂತ್ಸ್ ಒಳಗಡೆ, starting from panchayat to parliament level, taluk level, assembly level, district level ಎಲ್ಲ ಕಡೆ ಕೂಡ ಒಂದು ಪ್ರತ್ಯೇಕವಾದಂಥ ಹೊಸ ಸಮಿತಿಯನ್ನು ರಚನೆ ಮಾಡಬೇಕು. ಅದೇ ರೀತಿ ನಮ್ಮ ಆಲ್ ಫ್ರಂಟಲ್ ಆರ್ಗನೈಸೇಷನ್ಸು ಮತ್ತು ಡಿಪಾರ್ಟ್ಮೆಂಟಲ್ಲೂ ಕೂಡ ಹೊಸದಾಗಿ ಒಂದು ಗಳನ್ನು ರಚನೆ ಮಾಡಿ ಹೊಸ ಕಾರ್ಯರೂಪಕ್ಕೆ ಕೊಟ್ಟು ಮುಂದಿನ ದಿನಗಳಿಗೆ ಪಕ್ಷ ಬಲವರ್ಧನೆ ಮಾಡಲಿಕ್ಕೆ ಏನು ಮತ್ತು ಹೊಸ ಸಂವಿಧಾನದಲ್ಲಿ, ನಮ್ಮ ಪಕ್ಷದ ಸಂವಿಧಾನದಲ್ಲಿ ತೀರ್ಪನ್ನು ತೀರ್ಮಾನ ಮಾಡಿದ್ದಾರೆ. ಉದಯಪುರ ಸೆಷನ್ನಲ್ಲಿ ಏನು ಘೋಷಣೆ ಆಗಿದೆ, ಅದರಂತೆ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿ ಎಲ್ಲರೂ ಕೂಡ ಸಂದೇಶವನ್ನು ಕೊಟ್ಟಿದ್ದಾರೆ.